ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕೆಟ್ಟ ಕನಸುಗಳ ಬಗ್ಗೆ ತಿಳಿಯೋಣ. ಕನಸುಗಳು ಭೂತಕ್ಕೆ ಕನ್ನಡಿಯನ್ನ ಹಿಡಿಯುತ್ತೆ, ಭವಿಷ್ಯವನ್ನ ಸೂಚಿಸುತ್ತೆ. ಕೆಲ ಕನಸುಗಳು ವ್ಯಕ್ತಿಗೆ ಸಾವಿನ ಮುನ್ಸೂಚನೆಯನ್ನ ಕೂಡ ನೀಡುತ್ತೆ. ಅಂತಹ ಮುನ್ಸೂಚನೆಯನ್ನ ನೀಡುವಂತಹ ಕೆಲವೊಂದು ಕೆಟ್ಟ ಕನಸುಗಳ ಬಗ್ಗೆ ತಿಳಿಯೋಣ. ಕೂದಲು ಬೋಳಿಸುವ ಕನಸು. ವ್ಯಕ್ತಿಯು ತನ್ನ ಕನಸಲ್ಲಿ ತನ್ನದೇ ತಲೆಯನ್ನ ಯಾರೋ ಶೇವ್ ಮಾಡುತ್ತಿರುವಂತೆ ನೋಡಿದ್ರೆ ಕುಟುಂಬದ ಹಿರಿಯರ ಪ್ರಾಣಕ್ಕೆ ಸಂಚಕಾರವಿದೆ ಎಂಬ ಅರ್ಥವನ್ನ ಇದು ನೀಡುತ್ತೆ. ಎರಡು, ಕೆಂಪು ಸೀರೆಯ ಮಹಿಳೆ. ಕೆಂಪು ಸೀರೆಯ ಮಹಿಳೆಯು ಕಾಣಿಸಿಕೊಂಡು ಆಕೆ ಯಾರನ್ನಾದ್ರೂ ಅಪ್ಪಿಕೊಂಡು ಅವರ ಮೇಲೆ ಒಣ ಹೂಗಳನ್ನ ಚೆಲ್ಲಿದ್ರೆ ಅದು ಬಹಳ ಅಶುಭದ ಕನಸು ಅಂತ ಪರಿಗಣಿಸಲಾಗುತ್ತೆ. ಮೂರು, ಕತ್ತೆ ಕಂಡರೆ. ವ್ಯಕ್ತಿಯು ತಾನು ಕತ್ತೆ ಮೇಲೆ ಕುಳಿತು ಎಣ್ಣೆಯ ಕ್ಯಾನನ್ನ ಬೆನ್ನಿನ ಮೇಲೆ ಕಟ್ಟಿಕೊಂಡಂತೆ ಕಂಡರೆ ಅದನ್ನ ಹಗುರವಾಗಿ ಪರಿಗಣಿಸಬಾರ್ದು. ಇದು ತುಂಬಾನೇ ಕೆಟ್ಟ ಕನಸು ಅಂತ ಹೇಳ್ಬಹುದು. ನಾಲ್ಕು, ಕಾಗೆ. ಕನಸಲ್ಲಿ ಕಾಗೆಯನ್ನ ನೋಡುವುದು ಯಮನಿಗೆ ಹೋಲಿಸಲಾಗುತ್ತೆ. ಯಾವುದೇ ವ್ಯಕ್ತಿಗೆ ಕಾಗೆಯು ಕನಸಲ್ಲಿ ಪದೇ ಪದೇ ಕಾಣಿಸಿಕೊಳ್ತಾ ಇದ್ರೆ ಅದು ಆತನಿಗೆ ಅಪಾಯದ ಸಂಕೇತವನ್ನ ಸೂಚಿಸುತ್ತೆ ಅಂತಾನೆ ಹೇಳ್ಬಹುದು. ಅಂದ್ರೆ ಆ ವ್ಯಕ್ತಿಗೆ ಅಪಾಯ ಕಾದಿದೆ ಅಂತಾನೆ ಹೇಳ್ಬಹುದು. ಕಪ್ಪು ಕುದುರೆ. ಯಾರಿಗಾದ್ರೂ ತಮ್ಮ ಕನಸಲ್ಲಿ ಕಪ್ಪು ಬಟ್ಟೆಯನ್ನ ಹಾಕಿಕೊಂಡು ಮಠ ಮಠ ಬಿಸಿಲಿನಲ್ಲಿ ಕಪ್ಪು ಕುದುರೆಯನ್ನ ಓಡಿಸುವುದು ಕಂಡು ಬಂದರೆ ಅವರು ಯಾವುದೋ ಅಪಾಯಕಾರಿ ಕಾಯಿಲೆಗೆ ಹತ್ತಿರದಲ್ಲಿದ್ದಾರೆ ಎಂದರ್ಥ. ಏಳು, ಕೆಟ್ಟ ಕನಸುಗಳ ಸರಣಿ. ಪದೇ ಪದೇ ಕೆಟ್ಟ ಕನಸುಗಳು ಬೀಳುತ್ತಿದ್ರೆ, ಕನಸಲ್ಲಿ ದೆವ್ವ, ಅಪಘಾತ ಇತ್ಯಾದಿಗಳು ಪದೇ ಪದೇ ನಿಮ್ಮ ಕನಸಲ್ಲಿ ಬರುತ್ತಾ ಇದ್ರೆ ಇದು ಕೆಟ್ಟ ಕನಸು ಅಂತಾನೆ ಹೇಳ್ಬೋದು. ಅಂದ್ರೆ ನಿಮ್ಗೆ ಅಪಾಯ ಕಾದಿದೆ ಅಂತಾನೆ ಹೇಳ್ಬಹುದು. ಒಂಬತ್ತು, ಹೆಂಡ ಕುಡಿಯುವಂತೆ ಕನಸು, ಅಂದ್ರೆ ಮದ್ಯಪಾನ ಸೇವನೆ. ಸ್ಮಶಾನ ಭೂಮಿಯಲ್ಲಿ ಸ್ವತಃ ಕುಳಿತು ಯಾರದ್ದೋ ಅಂತ್ಯ ಸಂಸ್ಕಾರ ನೋಡುವಂತೆ ಕನಸು ಕಾಣುವುದು ಅಥವಾ ಸತ್ತವರ ಪಕ್ಕ ಕುಳಿತುಕೊಂಡು ಕುಡಿಯುತ್ತಿರುವಂತೆ ಕನಸು ಕಾಣುವುದು ಅಂದ್ರೆ ಇದನ್ನ ಕೆಟ್ಟ ಕನಸು ಅಂತ ಪರಿಗಣಿಸಲಾಗುತ್ತೆ.